ಉಪ್ಪು ಹಾಕದೆ ಮರ್ತ್ಬಿಟ್ಟಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ ಕತೆ.
ಹಾಯ್
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
Welcome back to our channel. ನಾನು ನಿಮ್ಮ Shobha Kumar.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಳ್ರಪ್ಪಾಜಿ ನೀವು.
ಬಸವ
ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮತ್ತು ಹಾಗೆ ಇವತ್ತು ಅಕ್ಷಯ ತೃತೀಯ ಬೇರೆ ಇದೆ ಅಲ್ವಾ? ಅಕ್ಷಯ ತೃತೀಯ ಹಬ್ಬದೂ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ಬಸವ ಜಯಂತಿ ಇರೋದ್ರಿಂದ ನಾನು ಸ್ವಲ್ಪ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮಾಡ್ತಿದ್ದೀನಿ. ಕೇಸರಿ ಬಾತ್ ಸ್ವೀಟನ್ನು ಮಾಡಿಕೊಂಡು ಪೂಜೆನ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಪೂಜೆ ಆವಾಗಲೇ ಮಾಡಿದೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಕೇಸರಿ ಬಾತನ್ನು ಮಾಡ್ತಿದ್ದೀನಿ. ಸೊ ಬನ್ನಿ, ಅದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಸೊ ಶುರು ಮಾಡೋಣ ಇವತ್ತಿನ ವ್ಲಾಗನ್ನು.
ಓಕೆ, ನಾವು ಆಟ ಆಡ್ಕೋಬೇಕು.
ನೀವು ಆಟ ಆಡ್ತೀರಾ? ಸರಿ, ಆಟ ಆಡ್ಕೊಳ್ಳಿ, ನಾನು ಶುರು ಮಾಡ್ತೀನಿ. ಓಕೆ, ಹುಷಾರಾಗಲಿ ಅಪ್ಪಾಜಿ. ಓಕೆ, ಇಲ್ಲಿ ಫಸ್ಟು ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಬಿಟ್ಟು ಅದಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ರವೆನ ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಹುರ್ಕೊಬೇಕು. ಅಂದರೆ ಇದು ರವೆ ಇದೆಯಲ್ಲ, ಅದ್ರದ್ದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಬೇಕು. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗ ಅದೇ ಪ್ಯಾನ್ಗೆ 1-2 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಬಿಟ್ಟು 1-2 ಟೇಬಲ್ ಸ್ಪೂನ್ ದ್ರಾಕ್ಷಿ, 1-2 ಟೇಬಲ್ ಸ್ಪೂನಷ್ಟು ಗೋಡಂಬಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊತಿದ್ದೀನಿ. ಬಾರ್ದಮ್ಮ.
ಅಲ್ಲಿರೋವಲ್ಲ ಇನ್ನೂ ಚಾಕ್ಲೇಟ್ ಅಲ್ಲ ತಿನ್ನು.
ಓಕೆ ನೋಡಿ, ಇವಾಗ ಇದೇ ಪ್ಯಾನ್ಗೆ ನಾನು ನೀರು ಹಾಕ್ಕೊತಿದ್ದೀನಿ. ಸೇಮ್ ರವೆ ಹಾಕ್ಕೊಂಡಲ್ಲ ಆ ಕಪ್ ಅಳತೆಯಲ್ಲಿ 3 ಕಪ್ಪು ನೀರನ್ನು ಹಾಕ್ಕೊತಿದ್ದೀನಿ. ಸೊ ಇವಾಗ ನೀರಿದು ಸ್ವಲ್ಪ ಮಳ್ಳೋದಿಕ್ಕೆ ಬಿಡೋಣ.
ನೀರು ಮಳ್ಳೋದಕ್ಕೆ ಶುರುವಾದ್ಮೇಲೆ ಇಲ್ಲಿ ನಾನು ಒಂದು ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊತಿದ್ದೀನಿ, ಆರೆಂಜ್ ಕಲರು. ಇದು ಬೇಕಂದ್ರೆ ಹಾಕೊಬೋದು, ಇಲ್ಲ ಸ್ಕಿಪ್ ಮಾಡ್ಕೊಬೋದು. ನೋಡಿ, ಹಾಕೊಂಡಾದ್ಮೇಲೆ ನಾವು ರವೆ ಹುರಿದಿಟ್ಕೊಂಡಿದ್ವಲ್ಲ, ಆ ರವೆನ ಸೇರಿಸ್ಕೊಬೇಕು. ರವೆ ಹಾಕೊಂಬಿಟ್ಟು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀರೇನಿದೆ ಅದು ಫುಲ್ ಎಲ್ಲ ಸುಂಡ್ಕೊಳ್ಳೋ ತನಕ, ಅಂದರೆ ರವೆ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳೋ ತನಕ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ ಇದು ಗಟ್ಟಿಯಾಗಿದೆ. ಸೊ ಇವಾಗ ಇದಕ್ಕೆ ನಾವು ಸಕ್ಕರೆನ ಸೇರಿಸ್ಕೊಬೇಕು. ಸಕ್ಕರೆ ಬಂದ್ಬಿಟ್ಟು ಇಲ್ಲಿ ನಾನು ಒಂದು 3/4 ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ಇಷ್ಟಪಡೋರಾದರೆ 1:1 ಅಳತೆಯಲ್ಲಿ ಸೇರಿಸ್ಕೊಬೋದು. ಸೊ ಸಕ್ಕರೆ ಹಾಕೊಂಡ್ಮೇಲೆ ಸ್ವಲ್ಪ ಇದು ತೆಳುಗಾಗುತ್ತೆ, ಅದೇನಿಲ್ಲ, ಅದೇ ಹಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ಇಷ್ಟೇ. ಅದು ಸಕ್ಕರೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕರ್ಕೊಂಡಾದ್ಮೇಲೆ ಇಲ್ಲಿ ನಾನು ಮತ್ತೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಿದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಇದ್ದರೆ ಇನ್ನೊಂದು 2ರಿಂದ 3 ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಇದ್ದರೆ ಸೇರಿಸ್ಕೊಬೋದು. ತುಪ್ಪ ಹಾಕೊಂಡ್ಬಿಟ್ಟು ಚೆನ್ನಾಗೆಲ್ಲ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಏನು ಗಟ್ಟಿ ಆಗೋದಿಲ್ಲ, ಅಂದರೆ ತಣ್ಣಗಾದ್ಮೇಲೂ ಗಟ್ಟಿ ಆಗೋದಿಲ್ಲ. ಯಾಕೆಂದರೆ ನೀರನ್ನು ನಾವು ಜಾಸ್ತಿ ಹಾಕಿ ಮಾಡಿರೋದ್ರಿಂದ ತೆಳುವಾಗೇ ಇರುತ್ತೆ. ಸೊ ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದಿಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಅವನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೂಪರಾಗಿರುವಂಥ ಕೇಸರಿ ಭಾತ್ ರೆಡಿ ಆಗುತ್ತೆ. ಈ ಸೂಪರ್ ಟೇಸ್ಟಿಯಾಗಿರುವಂಥ ಕೇಸರಿ ಭಾತ್ ರೆಸಿಪಿನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ?
ಸೊ ಇವತ್ತು ನಮ್ಮ ಮನೆಗೆ ಫ್ರೆಂಡ್ಸ್ ಬರ್ತಿದ್ದಾರೆ, ಅದಕ್ಕೆ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಸಾಲೆ ಪೂರಿ ಮಾಡ್ತಿದ್ದೀನಿ. ಮಸಾಲೆ ಪೂರಿ ರೆಸಿಪಿನ ನಾನು ಆಲ್ರೆಡಿ ತೋರಿಸಿದ್ದೀನಲ್ವ, ಅದಕ್ಕೆ ಡೀಟೇಲಾಗೆಲ್ಲ ಏನೂ ತೋರಿಸ್ತಿಲ್ಲ. ಸೊ ಮಾಡ್ತಿದ್ದೀನಿ.
ಮಮ್ಮಿ ಚೂಟ ಏನಾರು ಮಾಡ್ತಾನೆ.
ಹ್ಞೂ, ಏನೂ ಮಾಡಬೇಡ್ರಿ ಪೂಜೆ, ನಾನು ಮಾಡ್ತೀವಿ ಸುಮ್ಮನೆ ಇರೈತೆ, ಏನೂ ಮುಟ್ಟಂಗಿಲ್ಲ. ಈ ಕಡೆ ಬರ್ರಿ ಅಂದ್ರೆ ಬರ್ತಾ ಇಲ್ಲ ನೀವು.
ಏನು?
ಓಕೆ. ಚಿರು ನಿಕ್ಕು ಇಬ್ರೂ ಜ್ಯೂಸ್ ಮಾಡಿಕೊಡು ಅಂದರು. ಸೊ ಅದಕ್ಕೆ ಪೈನಾಪಲ್ಲು ಮತ್ತು ಆಪಲ್ನ ಹಾಕ್ಬಿಟ್ಟು ಜ್ಯೂಸನ್ನ ಮಾಡಿಕೊಡ್ತಿದ್ದೀನಿ.
ನಂಗೆ ಆಪಲ್ ಬೇಕು.
ಮಾಡೋಣ? ನಿಮಗೆ ಆಪಲ್ ಬೇಕಾ? ಹಾಂ, ಮಾಡೋಣ ಮಾಡೋಣ.
ನನಗೆ ಪೈನಾಪಲ್ ಆಪಲ್ ಬೇಕು ಜೊತೆ.
ಸರಿ ಸರಿ, ಆನ್ ಮಾಡು. ನೋಡಿ ಕತೆ. ಕೈ ಹಾಕ್ಬೇಡ ಬಂಗಾರ, ವೆರಿ ಡೇಂಜರ್.
ಯಾಕೆ ಬಬ್ಬಲ್ ತರ?
ಬರುತ್ತೆ. ನೀನೇನು ಮುಟ್ಬಾರ್ದಪ್ಪ, ಹಾಯಿ ಆಗುತ್ತೆ. ಸುಮ್ಮನೆ ನೋಡ್ಬೇಕಷ್ಟೇ ಮಕ್ಳುಗಳು. ಸಿ, ಇಲ್ಲಿ ಜ್ಯೂಸ್ ಬರ್ತಿದೆ.
ಫಿಟ್ ಆಗ್ತಿದೆ.
ಇಬ್ಬರು ಸೇರ್ಕೊಂಬಿಟ್ಟು ನಾನು ಆನ್ ಮಾಡ್ತೀನಿ, ನಾನು ಆಫ್ ಮಾಡ್ತೀನಿ ಅಂದ್ಬಿಟ್ಟು ಫುಲ್ಲು ಇಷ್ಟೋ ತನಕ ಇದು ಮಾಡಿದ್ರು. ಆಲ್ಮೋಸ್ಟ್ ಒಂದು 5 ನಿಮಿಷನ ಆಯ್ತು ನಾ ಮಾಡೋ ಅಷ್ಟರಲ್ಲಿ ಜ್ಯೂಸ್ನ. ಸೊ ಇವಾಗ ಜ್ಯೂಸ್ ರೆಡಿ ಆಯಿತು. ಪೈನಾಪಲ್ಲು ಆ್ಯಪಲ್ಲು ಮಿಕ್ಸ್ ಮಾಡಿರುವಂಥ ಜ್ಯೂಸ್. Juice ready. ಸರಿ,
ಉಲ್ಟಾ ಇದ್ದಾನೆ.
ನೀವು ಉಲ್ಟಾ ಆಗಿದ್ಯಾ? ಇದು ಯಾಕೆ ನಿಕ್ಕು? ಇದು ಅಲ್ಲಿ ನೋಡ್ತಾವ್ರು ನಿನಗೆಲ್ಲ. ಇಲ್ಲಿ ನೋಡಿ ನನ್ನ ಕತೆನ. ಇದು ನೋಡಪ್ಪಾಜಿ, ನೋಡಲ್ಲ ನಿಂಗೆ. ಹಾಂ, ಹುಳಿಯಾಗಿದ್ದವ ಅದು. ಪೈನಾಪಲ್ ಆಪಲ್ ಎರಡು ಹಾಕಿನಲ್ಲ ಅದಕ್ಕೆ. ನೀ ಟೇಸ್ಟ್ ಮಾಡಿ ನಿಕ್ಕು, ಹೆಂಗಿದೆ ನೋಡು. ನೀ ನೋಡಿ ನಿಕ್ಕು, ತಗೋ. ಎದಳು ಬೇಗ, ಟೈಮ್ ಆಯಿತು. ಆಂಟಿ ಅಂಕಲ್ ಬಂದ್ಬಿಡ್ತಾರಲ್ಲಿ. ಮಮ್ಮು ಮಾಡ್ಬೇಕಿನ್ನ ಆಂಟಿ ಅಂಕಲ್ಗೆ. ಎದಳು. ಓಕೆ ನೋಡಿ, ಮಸಾಲೆ ಪುರಿ ಮಾಡ್ಕೊಳೋದಕ್ಕೆ ಇಲ್ಲಿ ನಾನು ಬಟಾಣಿ ಮತ್ತು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು. ಇಲ್ಲಿ ಮಸಾಲೆಗೆ ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಹುರ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಇವೆರಡು ಬಂದು ಸ್ವೀಟ್ ಚಟ್ನಿ ಮಾಡೋದಕ್ಕೆ ಹುಣಸೆಹಣ್ಣು ಒಂದಿಷ್ಟು ದಪ್ಪ ಹುಣಸೆಹಣ್ಣನ್ನು ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಮತ್ತು ಇದು ಸ್ವೀಟ್ಗೆ ಅಂತ ಅಂದ್ಬಿಟ್ಟು ಖರ್ಜೂರನ ನೆನೆ ಹಾಕ್ಕೊಂಡಿನಿ. ಇದು ಬಂದು ಪುದೀನ ಚಟ್ನಿಗೆ ಸ್ವಲ್ಪ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂದು ನಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಒಂದು 4 ಎಸಳು ಬೆಳ್ಳುಳ್ಳಿ. ನೋಡಿ, ಈರುಳ್ಳಿನ ಇಲ್ಲಿ ನಾನು ಮಸಾಲೆ ಮೇಲ್ಗಡೆ ಮತ್ತು ಒಂದು ಸ್ವಲ್ಪ ಪಾನಿಪುರಿನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಇಟ್ಕೊಂಡಿನಿ. ಮಸಾಲೆ ಪುರಿಗೆ ಮೇಲ್ಗಡೆ ಹಾಕೊಳೋದಕ್ಕೆ ಮತ್ತು ಪಾನಿಪುರಿಗೆ. ಇದು ಅಷ್ಟೇ, ಟೊಮೆಟೊ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಟೊಮೆಟೊನ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಮಸಾಲೆಗೆಲ್ಲ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡಿನಿ. ಇವಾಗ ಹಾಕ್ಕೊತಿದ್ದೀನಿ ಇದನ್ನ.
ಇದು ಇವಾಗ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಕುದೀಲಿ. ಅಷ್ಟರಲ್ಲಿ ಸ್ವೀಟ್ ಚಟ್ನಿ ಮತ್ತು ಪುದೀನ ಚಟ್ನಿನ ಮಾಡ್ಕೊಳ್ಳೋಣ. ನೋಡಿ, ಪುದೀನ ಚಟ್ನಿ ಮಾಡ್ಕೊಳಕ್ಕೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಮತ್ತು ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ನಿಂಬೆಹಣ್ಣು ರಸ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಮತ್ತು 1 ಟೇಬಲ್ ಸ್ಪೂನಷ್ಟು ಸೇವು. ನೋಡಿ, ಎಲ್ಲ ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಬೇಕು. ನೀರು ಹಾಕೊಂಬಿಟ್ಟು ನುಣ್ಣಗೆ ರುಬ್ಕೊಬೇಕು ಇದನ್ನ. ಇವಾಗ ಇದು ರುಬ್ಕೊಂಬಿಟ್ರೆ ನಮಗೆ ಪುದೀನ ಚಟ್ನಿ ರೆಡಿ ಆಗುತ್ತೆ. ಉಪ್ಪು ಹಾಕೋದೇ ಮರ್ತ್ಬಿಟ್ಟಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಪುದೀನ ಚಟ್ನಿ ರೆಡಿ ಆಯಿತು. ಏನು ಬೇಕು? ಮಾಮಿ ಮಾಡ್ತಾರೆ ನೋಡಲಿ ಅಮ್ಮ. ನಮ್ಮ ಫ್ರೆಂಡ್ ಬಂದರು, ಇವಾಗ ಅಲ್ಲೇ ವಾಯ್ಸ್ ಕೊಡೋಕ್ಕಾಗಲ್ಲ, ಪಾಪ ಅವ್ರ ಜೊತೆ ಮಾತಾಡಬೇಕಲ್ವ ನಾನು, ಅದಕ್ಕೆ ಆಮೇಲೆ ವಾಯ್ಸ್ ಓವರ್ ಕೊಟ್ಕೊತೀನಿ ಏನೇನು ಮಾಡಿದೆ ಅಂತ ಅಂದ್ಬಿಟ್ಟು ಎಲ್ಕ. ಇವಾಗ ನನ್ನ ಫ್ರೆಂಡ್ ನಗ್ತಾವಳೆ, ನಾನು ಹೇಳ್ತಿರೋದು ನೋಡ್ಬಿಟ್ಟು ನಗ್ತಿದ್ದಾಳೆ.
ಚಿನ್ನ, ಇಲ್ಲಿಂದ ಹೋಗು ಆಂಟಿ ಯೂಟ್ಯೂಬಿಗೆ ಹಾಕ್ತಾರೆ. ಹಾಯ್ ಆಂಟಿ ಹೇಳು.
ಹಾಯ್ ಚಿನ್ನಿ, ಕಾಣಿಸ್ತಿದ್ದಾಳ? ಕಾಣಿಸ್ತಿದ್ದಾಳ ಇಲ್ಲೋ ಗೊತ್ತಿಲ್ಲ.
ಶುಭ, ಇದ್ಯಾವ್ದು ದೇವ್ರು ಮಧ್ಯ ಇದೆಯಲ್ಲ?
ಅದೇ ನಮ್ಮದು ಮನೆ ದೇವರು.
ಹೌದಾ?
ಹಾಂ,
ಸುಬ್ಬು, ಎಲ್ಲ ಹೋಗ್ತಿದ್ಯಾ?
ಇದು ಸ್ವೀಟ್ ಚಟ್ನಿ ಮಾಡ್ಬಿಡ್ತೀನಿ ತಡಿ ಒಂಚೂರು.
ಬೇಡ ಬೇಡ, ಎಷ್ಟಿದೆಯೋ ಅಷ್ಟೇ ಮಾಡೋಣ.
ಸ್ವೀಟ್ ಇಲ್ಲ ಇಲ್ಲ, ಸ್ವೀಟ್ ಚಟ್ನಿ ಇಲ್ಲ, ಒಂದು 5 ನಿಮಿಷ ಬರೋಣ ಅಂತ ಅಂದ್ಬಿಟ್ಟು ಬೇಗ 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 ಮಾಡ್ಬಿಡ್ತೀನಿ. ಮಲ್ಗೆ ಇಲ್ಲ ಕಣ್, ಏನಿಲ್ಲ, ಇನ್ನೊಂಚೂರು ಫಿಲ್ಟ್ರ್ ಮಾಡ್ಬಿಡ್ತೀನಿ ತಡಿ.
ಏನ್ ಮಾಡ್ಬೇಕು ಹೇಳು, ಸ್ವೀಟ್ ಚಟ್ನಿಗೆ ಮಾಡ್ಕೊಡ್ತೀನಿ. ಓಕೆ. ಇಲ್ಲ ಸ್ವೀಟಿ, ನಾನೇನು ಮಾಡಿಲ್ಲ. ಅಲ್ಲಿ ಅಪ್ಪ ಆಟ ಆಡಕ್ ಹೋಗ್ತಾರಂತೆ, ಆಟ ಆಡ್ಬಿಟ್ಟು ಬಂದ್ಬಿಡು ಹೋಗು.
ಹಲೋ, ಹಾಯ್. ಏನು ಬಂಗಾರ, ಬಾ ಇಲ್ಲಿ ತೋರಿಸ್ತೀನಿ. ನೋಡಿ, ಇವಳೇ ನನ್ನ ಫ್ರೆಂಡ್ ಮಗಳು ಅಯಾನ ಅಂತ. ಹಾಯ್ ಮಾಡಿ ಬಂಗಾರಿ. ಹಾಂ, ಏನು ಫೋನ್ಗೆ ಏನೋ ಮಾಡ್ತಿದ್ದಾಳೆ ಆಂಟಿ ಅನ್ಕೊಂಬಿಟ್ಟವಳೆ.
ಅದೇನು ಆಂಟಿ?
ಇದು ಮಮ್ಮು ಮಸಾಲೆ ಪುರಿ ಮಾಡಿದ್ದೀನಿ ಬಂಗಾರಿ ತಿನ್ನೋಕ್ಕೆ ಎಲ್ಲರೂ ಈಗ.
ನಾನು ಹೇಳಿದ್ದು.
ಅದನ್ನು ಮಸಾಲೆ ಪುರಿ ಅಂದರೆ ಇದು ಹಾಕೊಬೇಕು, ಇದ್ರೊಳಗಡೆಗೆ ಇದು ಹಾಕೊಬೇಕು.
ಇದೇನು?
ಪೂರಿ ಒಳಗಡೆ ನೋಡು, ಪೊಟ್ಯಾಟೊ ಬೇಯಿಸಿಟ್ಟಿನಿ, ಏನು ಇವು ಪೀಸು ಬೇಯಿಸಿಟ್ಟಿನಿ, ಎಲ್ಲ ಹಾಕೊಂಬಿಟ್ಟು ಇದು ಹಾಕ್ಕೊಂಡು ಅವು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ತಿನ್ನೋದು.
ಮೊನ್ನೆ ಅಲ್ಲ ವಿಡಿಯೋ ಹಬ್ಬ ಹತ್ತಿರೋ ವಿಡಿಯೋ ಇಲ್ಲಿ ಡಿಸ್ಕವರಿ ಸ್ಟೇಟಸ್ ನೋಡಿದೆ.
ಓಕೆನಾ?
ಯೂಟ್ಯೂಬಲ್ಲಿ ಸೈನ್ ಅಪ್ ಆಗಿ ಸಬ್ಸ್ಕ್ರೈಬ್ ಆದಾಗ ಬರುತ್ತಲ್ಲ ಅದು.
ಇಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನ ಚೆನ್ನಾಗಿ ಚಿವ್ಕೊಂಬಿಟ್ಟು ರಸನ ಹಾಕ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಚೆನ್ನಾಗೆಲ್ಲ ಕುದೀಲಿ. ಅಷ್ಟರಲ್ಲಿ ಇಲ್ಲಿ ಖರ್ಜೂರ ನೆನೆ ಇಟ್ಕೊಂಡಿದ್ನಲ್ಲ, ಇದನ್ನು ಪೇಸ್ಟ್ ಮಾಡ್ಕೊತೀನಿ.
ಚೆನ್ನಾಗಿ ಕಾಣಿಸ್ತಾ ಇದೆ, ತಡಿ ವಿಡಿಯೋ ಮಾಡ್ತೀನಿ.
ಹಾಂ, ಮಾಡಿ ಮಾಡಿ.
ಇಲ್ಲಿ ಖರ್ಜೂರದ ಪೇಸ್ಟನ್ನು ಮಾಡ್ಕೊಂಬಿಟ್ಟು ಹುಣಸೆ ಹಣ್ಣಿಂದು ಪೇಸ್ಟ್ ಕುದೀತಿತ್ತಲ್ಲ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಸೋಸ್ಕೊಂಬಿಟ್ಟು ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಚೆನ್ನಾಗಿ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5ರಿಂದ 8 ನಿಮಿಷ ಅದು ಚೆನ್ನಾಗಿ ಕುದಿಯೋ ತನಕ, ಅಂದರೆ ಗಟ್ಟಿ ಬರೋ ತನಕ ತಿರ್ಗಿಸ್ಕೊತ ಬರಬೇಕು. ನಿಮಗೇನಾದರೂ ಅದು ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿ ಇದೆ ಅಂತ ಅನ್ಸಿದ್ರೆ ಇನ್ನೊಂದು ಅರ್ಧದಿಂದ ಮುಕ್ಕಾಲು ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಬಿಟ್ಟು ನೋಡಿ ಇವಾಗ ನಾನು ಇಲ್ಲಿ ತೋರಿಸ್ತಿದ್ದೀನಲ್ಲ ಈ ಕನ್ಸಿಸ್ಟೆನ್ಸಿಗೆ ಬರೋ ಥರ ನೀರನ್ನ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬರಬೇಕು. ಅದು ಚೆನ್ನಾಗಿ ಎಲ್ಲ ಕುದ್ದು ಸ್ವಲ್ಪ ಗಟ್ಟಿ ಆಗುತ್ತೆ, ಅಂದರೆ ನಿಮ್ಗೆ ಅದು ಮಾಡಬೇಕಾದ್ರೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ಸೊ ಆವಾಗ ನೀವು ಬೆಲ್ಲನ ಸೇರಿಸ್ಕೊಬೇಕು. ಇಲ್ಲಿ ನಾನು ಸ್ವಲ್ಪ ಖರ್ಜೂರ ಕಮ್ಮಿ ಆಗಿತ್ತು ಅಂತ ಅಂದ್ಬಿಟ್ಟು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ನೀವು ಫುಲ್ ಖರ್ಜೂರನೇ ಹಾಕೊಂಡ್ಬಿಟ್ಟು ಸಹ ಮಾಡ್ಕೊಬೋದು. ಇಲ್ಲ ಬೆಲ್ಲ ಇಷ್ಟ ಆಗಲ್ಲ ಅದ್ರದ್ದು ಫ್ಲೇವರ್ ಅನ್ನೋರು ಸಕ್ಕರೆ ಸಹ ಸೇರಿಸ್ಕೊಂಡ್ಬಿಟ್ಟು ಮಾಡ್ಕೊಬೋದು. ಅದು ಬೆಲ್ಲ ಎಲ್ಲ ಕರಗ್ಬಿಟ್ಟು ಚೆನ್ನಾಗಿ ಕುದಿಯೋದಿಕ್ಕೆ ಶುರು ಆಗುತ್ತೆ. ಆವಾಗ ಇಲ್ಲಿ ನಾವು ಚಾಟ್ ಮಸಾಲಾನ ಸೇರಿಸ್ಕೊಬೇಕು. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಂಟಿನ್ಯೂಸ್ ಆಗಿ ತಿರ್ಗಿಸ್ಕೊತ ಬರಬೇಕು. ತಳ ಹಿಡಿದರ ಥರ ನೋಡ್ಕೊಂಬಿಟ್ಟು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರ್ಗಿಸ್ಕೊಬೇಕು. ಅದನ್ನು ಚೆನ್ನಾಗಿ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತಾನೆ ಇಲ್ಲಿ ಪಕ್ಕದಲ್ಲಿ ಒಂದು ಸಣ್ಣ ಬೌಲ್ಗೆ ಒಂದು 1/4 ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳಿ. ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ನೀರನ್ನು ಹಾಕೊಂಬಿಟ್ಟು ಚೆನ್ನಾಗಿ ಒಂದು ಲಮ್ಸ್ ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆ ನೀರನ್ನು ನಾವು ಈ ಸ್ವೀಟ್ ಚಟ್ನಿಗೆ ಹಾಕ್ಕೊಬೇಕು. ಮತ್ತು ಇಲ್ಲಿ ನಾನು ಒಂದು 1/4 ಟೀ ಸ್ಪೂನಷ್ಟು ರೆಡ್ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಹಾಕ್ಕೊಂಡ್ರೆ ಅದು ನಮಗೆ ಹೋಟೆಲಲ್ಲಿ ಕೊಡ್ತಾರಲ್ಲ ಸ್ವೀಟ್ ಚಟ್ನಿ ಕಲರ್ ರೆಡ್ಡಿಗಿರುತ್ತಲ್ಲ, ಸೊ ಅದೇ ರೀತಿ ಇರುತ್ತೆ. ಸೊ ಹಾಕ್ಕೊಂಡು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೂಪರಾಗಿರುವಂಥ ಸ್ವೀಟ್ ಚಟ್ನಿ ಮನೆಯಲ್ಲೇ ರೆಡಿ ಆಗುತ್ತೆ. ನಾವು ಹೊರಗಡೆಯಿಂದ ಎಲ್ಲ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಈ ಸ್ವೀಟ್ ಚಟ್ನಿನ ನೀವು ಒಂದು ಏರ್ ಟೈಟ್ ಬಾಟಲಲ್ಲಿ ತುಂಬ್ಕೊಂಬಿಟ್ಟು ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಬೋದು.
ನೋಡೋದಕ್ಕೇನಪ್ಪ ಇಷ್ಟೊಂದು ತೆಳುವಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ಬೋದು ನಿಮಗೆ. ಅದೇನೂ ಇಲ್ಲ, ಅದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಅದರಿಂದ ಸ್ವಲ್ಪ ತೆಳ್ಳಗಿದ್ರೂ ನಡೆಯುತ್ತೆ. ಇಷ್ಟೇ ಫ್ರೆಂಡ್ಸ್, ನಮಗೆ ಸೂಪರ್ ಟೇಸ್ಟಿಯಾಗಿರುವಂಥ ಸ್ವೀಟ್ ಚಟ್ನಿ ಮನೆಯಲ್ಲೇ ರೆಡಿ ಆಗುತ್ತೆ.
ನಾನು ಟೇಬಲ್ ಈಸಿ ಅನ್ಕೊಂಡು ನಾನು ಮನೆ ಕಳ್ಸಕ್ಕೆ ಸ್ಕ್ರ್ಯಾಚಿಂದ ಅಂತ ಪಾಪ ಮಾಡಿರೋರು ವಿಡಿಯೋ ತಕ್ಕ ಸಾರಿ ತಡಿ ಚಿನ್ನ. ಹ್ಞೂ ಸರಿ ಕಣೆ, ಮಾಡಿರೋರು ಬಂದಿದ್ದೀರಾ?
ನಾವು ಬಂದಿದ್ದೀವಿ.
ಓ ಬಾ.
ಹಾಂ,
ಮತ್ತೆ ಇದು ಮಾಡ್ತಾ ಇದೆಯಾ? ಕಷ್ಟಪಡ್ಬಿಡಪ್ಪ, ಸಾಕು.
ಇಲ್ಲ, ಅದು ಕೊಟ್ಬಿಟ್ಟು ಹಾಕ್ಕೊಡ್ತೀನಿ ಸರ್, ಇದು ಮಾಡ್ತೀನಿ.
ಏ ನೀನು ಬರದಿದ್ರೆ ಮಾತ್ರ ಮಾಡು, ಇಲ್ಲಾಂದ್ರೆ ಎಲ್ಲ ಒಟ್ಟಿಗೆ ಪಾನಿಪುರಿ
ನಾನು ಬರ್ತೀನಿ.
ಏನ?
ಪಾನಿ ಮಾಡ್ತಾ ಇದ್ದಾಳೆ, ಮಾಡೋಣ ಬಾ. ಏನ್ ಮಾಡ್ಬೇಕು ಹೇಳೋದಕ್ಕೆ?
ಇಲ್ಲ ಇಲ್ಲ, ಒಂದೊಂದು ರೌಂಡ್ ಇವ್ರಿಗಾದ್ರೂ ಹಾಕೊಟ್ಬಿಡ್ತೇನೆ.
ಬೇಡ ಬೇಡ, ಏನಾಗಲ್ಲ, ಕಾಯ್ತಾರೆ.
ಇಲ್ಲ ಇಲ್ಲ, ಪರವಾಗಿಲ್ಲ, ಮಾಡಿ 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 ಮಾಡಿ.
ಬಾ ಬಾ ಬಾ, ಹಂಗೆಲ್ಲ ನಿನ್ ತಲೆನೇ ಕೆಡ್ಸ್ಕೊಬೇಡ, ಮಕ್ಕಳದಷ್ಟೇ. ಎಮ್ಮಿ ಇದೆಯಾ? ಹ್ಞೂ, ಇದು ಬಿಸಿ ಇದೆ, ಹುಷಾರ್ ಕಂದ. ಅವಳು ಬರೀ ಇದನ್ನ shobha ಇದು ಮಾಡಿದಾಳಲ್ಲ, ಅದನ್ನ ಕೊಡು ಅಂತ, ಅದನ್ನ ಎತ್ಕೊಂಡ್ ತಿಂತೀನಿ ಅಂತ.
ಸ್ವೀಟ್ ಚಟ್ನಿಯಾ?
ಓ ಅದೇ ಇದು ಮಾಡಿದ್ವಲ್ಲ, ಹುಣಸೆ ಹಣ್ಣು ಚಟ್ನಿ ಮಾಡಿದ್ವಲ್ಲ, ಅದನ್ನ ಎತ್ಕೊಂಡ್
ಹಾಂ.
ಚಿರು.
ಇಲ್ಲ, ಸ್ವಲ್ಪ ಅವ್ನ್ ಸ್ವಲ್ಪ ಹಾಕಂತಿದ್ದಾನೆ.
ಅಪ್ಪ ನಂದು ಅಪ್ಪ.
ಹುಟ್ಟು ಗುರು ಆಗ್ಬಿಟ್ಟಿಯ ನಿನ್ ಕೈಗೆ. ಅವನಿಗೆ 5 ಪೂರಿ ಕೊಟ್ಟಿದ್ಯಾ, ನಂಗೆ 4 ಪೂರಿ ಕೊಟ್ಟಿದ್ಯಾ ಅಂತೆ.
ತಗೊಳ್ತೀನಿ. ಆಯ್ತು ತಗೋ. ನಿಂಗೂ ಬಂದು.
ನೀನ್ ಖಾಲಿ ಪಾಪ ಅವಳು ಖಾಲಿ ಆಯ್ತಾ ಅಂತ ಕೇಳು, ಅವಳು ಬೇಕು.
ಏಯ್ ಏಯ್, ಖಾಲಿ ಆಯ್ತಾ? ನೀನು ಹಾಕೊಳ್ಳೋದಲ್ಲ, ನಾನು ಹಾಕೊಡ್ತೀನಿ. ನಾನು
ಚಿನ್ನು ಚಿನ್ನು ಚಿನ್ನು, I love you. ನಿನ್ಗೆ ಚಿರು ಥರ ಹಾಕೊಳ್ಬೇಕು ಅಂತ ಇಷ್ಟ ಅಲ್ವಾ? ನೀನ್ ಚಿರು ಥರ ಹಾಕೊಳಕ್ ಇಷ್ಟ ಅಲ್ವಾ?
ನೋಡಿ ಇಲ್ಲಿ ಹಾಕೊಳ್ಳೋದು.
ನೀನು ಚಿರು ಅಣ್ಣ, ಚಿರು ಥರ.
ಮಕ್ಕಳೆಲ್ಲ ತುಂಬ ಗಲಾಟೆ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ಅದು ಊಟ ಎಲ್ಲ ಮಾಡೋದು ವಿಡಿಯೋ ಎಲ್ಲ ಮಾಡ್ಕೊಳೋದಕ್ಕಾಗಿಲ್ಲ ನನಗೆ. ಸೊ ಇಷ್ಟೇ ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ಸ್ವಲ್ಪ ಮೂವಿ ಎಲ್ಲ ನೋಡಿಕೊಂಡು ಆಮೇಲೆ ಮಲ್ಕೊಂಡ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ಮ ದಿನಚರಿ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.